ಹಳ್ಳೀಲಿ ನಾವು ಒಂದು ರೇಂಜ್ಗೆ ಬದುಕ್ತಾವಿ ಅಂತ ತೋರಿಸ್ಕೋಬೇಕು ಅಂತಂದ್ರೂ ಸಂಪಾದನೆ ಮಾಡ್ತಾಯಿದ್ರೆ ಅಷ್ಟೇ ಹೊಲ್ತವು. ಕೆಲವರು ಹೊಲದಿಂದ ಸಂಪಾದನೆ ಮಾಡ್ತಾರೆ, ಇನ್ನು ಕೆಲವರು ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡು ಓಡಾಡ್ಕೊಂಡೇ ಸಂಪಾದನೆ ಮಾಡ್ತಾರೆ. ಅದೇ ಥರ ನಮ್ಮದು ಈ ಸೋಷಿಯಲ್ ಮೀಡಿಯಾ ಕೂಡ, ಇದರಿಂದನೂ ಕೂಡ ನಾನು ಅನ್ನ ತಿಂತಾ ಇದ್ದೀನಿ. Welcome to Sakkarenadu Kempa YouTube channel. ಮೊದಲನೇದಾಗಿ ಇದು ನಮ್ಮ ಹೂವಿನ ತೋಟ. ಒಂದು ಸಲ ಕಳೆ ತೆಗೆದು, ಇನ್ನೊಂದು ಸಲ ಕಳೆ ಔಷಧಿ ಹೊಡೆದು, ಆದರೂ ಕಳೆ ಐತೆ. ಹೇಳ್ತೀನಿ, ಒಂದು ಕಾಮೆಂಟ್ ಓದ್ತೀನಿ. ಗೌಡ್ರು ಅವ ಅಂತಲೇನೋ ಐತೆ, ಹ ಟು ವ ಅಂತ ಐತೆ. ದೇವರಾಣೆ ಹೇಳ್ತೀನಿ ಕೆಂಪಣ್ಣ, ಇದ್ದರೆ ನಿಂತರ ನೆಮ್ಮದಿಯಾಗಿ ಇರಬೇಕು. ಬೆಳಿಗ್ಗೆ ಎಲ್ಲ ತೋಟ ಕೆಲಸ ಮಾಡ್ತಿ, ರಾತ್ರಿ ಬಂದು ವಿಡಿಯೋ ಮಾಡಿ ಮಲಿಕತಿ. ಏನಾಗುತ್ತಾ, ಒಬ್ಬರನ್ನ ನಾವು ನೋಡಿ ಇವ್ರು ಹೀಗೆ ಖುಷಿಯಾಗಿದ್ದಾರೆ ಅಂತ ಡಿಸೈಡ್ ಮಾಡೋಕ್ಕಾಗೋದೇ ಇಲ್ಲ. ಯಾಕೆಂತಂದರೆ ಅವರವರ ವೈಯಕ್ತಿಕ ಒಳ ನೋವುಗಳು ಎಷ್ಟೆಷ್ಟು ಇರ್ತವೋ ನಿಜವಾಗ್ಲೂ ಗೊತ್ತಾಗಲ್ಲ, ಕಂಡುಹಿಡಿಯೋಕ್ಕೆ ಚಾನ್ಸೇ ಇಲ್ಲ. ನಾವು ಈ ಮುಖ ನೋಡಿ ಅಷ್ಟು ಡಿಸೈಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅನ್ಕೋಬೋದು, ನಾವು ಅಂದ್ಕೊಳ್ಳೋದು ಒಂದಾದರೆ ಅಲ್ಲಿ ಆಗದೇ ಒಂದಿರ್ತದೆ. ಒಂದು ಫ್ಯಾಮಿಲಿ ಸಂಸಾರ ಅಂತ ಅಂದಮೇಲೆ ಈ ಥರ ಒಂದು ಜವಾಬ್ದಾರಿ. ಈಗ ಮನೆ ಕಟ್ತಾ ಇದ್ದೀವಿ ಅಲ್ವಾ, ಮನೆ ಕಟ್ತಾ ಇದ್ದಾಗ ಒಬ್ಬರು ಇರಲೇಬೇಕು ಅಲ್ಲಿ. ಪ್ರತಿ ಒಂದು ಏನೇ ಒಂದು ಕಾಫಿ ಆಗಲಿ, ಟೀ ಆಗಲಿ, ಮತ್ತು ಏನೇ ಆಗಲಿ, ಒಂದು ಊಟ ಕೊಡೋದಾಗಲಿ, <clears throat> ಇಲ್ಲ ಒಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟದಕ್ಕೆಲ್ಲ ಓಡಿಸ್ತಾ ಇರ್ತಾರೆ. ಅದಕ್ಕಾಗಲಿ ಪ್ರತಿ ಅಲ್ಲಿ ಏನೇ ಕೆಲಸ ನಡೀತಾ ಇತ್ತು ಅಂತಂದರೆ ಒಬ್ಬರು ಅಲ್ಲಿ ಇರಲೇಬೇಕಾ. ಇನ್ನೊಂದು ಅಲ್ಲಿ ಕೆಲಸ ನಡೀತಾ ಇದೆ ಅಂತಂದಾಗ ಏನು ಗೊತ್ತಾ, ಈಗ ಒಂದು ಜವಾಬ್ದಾರಿ, ಟೆನ್ಷನ್ಗಳು. ಇಲ್ಲಿ ಹೊಲ್ತಾವ್ ಬೆಳೆ ಮಾಡಿರ್ತೀವಿ, ಒಂದು ನೀರೇ ಮಾಡಿರ್ತೀವಿ, ಏನೋ ಆಟ ಹಾಕ್ಬಿಟ್ಟು ಬಂದಿರ್ತೀವಿ, ಅದೆಲ್ಲ ಕಿತ್ಕೊ ಹೋಯ್ತಾ ಇರ್ತದೆ. ಇಲ್ಲಿ ಹೂವಿನ ಗಿಡಕ್ಕೆ ಬಂದಿರಲ್ಲ, ಇಲ್ಲಿ ಹೂವಿನ ಗಿಡ ಒಣಗೋಯ್ತಾ ಇರ್ತದೆ. ಈಗ ಹೂ ಬಂದವೆ, ಹೂ ಕಿತ್ತಿಲ್ಲ. ಐದು ಪೂಜೆಗೆ ಒಂದೇ ಒಂದು ಕುಯ್ಲು ಮಾತ್ರ ಆಡುವ ಕಿತ್ತಿರೋದು, ಇನ್ನು ಹೂನೇ ಕಿತ್ತಿಲ್ಲ. ಅದು ಅಲ್ಲದೆ ಈಗ ಇನ್ನೊಂದು ಸಲ ಕೀಳಬೇಕು, ಕೀಳೋಕ್ಕೆ ಒಬ್ಬ ಎತ್ತಗೆ ಅಂತ ಓಡಾಡೋಕ್ಕಾಗುತ್ತೆ. ಮನೇಲಿ ನಿಭಾಯಿಸ್ಕೊಂಡೆ ಹೋಗುವಂಥವ್ರು ಒಂದು ಇರಬೇಕು. ಒಂದು ಮೂರು ಜನನಾರು ಇದ್ರೂ ಯಾರ್ಯಾರೋ ಒಂದೊಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊತಾ ಇರ್ತಾರೆ. ಒಬ್ಬ ಎಲ್ಲ ನಿಭಾಯಿಸ್ಕೊಂಡು ಹೋಗಬೇಕು ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಇರ್ತದೆ. ನನ್ನ ವೈಯಕ್ತಿಕ ನೋವು ಹೇಳೋಕ್ಕೆ ಆಗಲ್ಲ, ಅಷ್ಟಿರುತ್ತೆ ಅದು. ನಾನು ಮುಖದಲ್ಲಿ ಅವನ್ನು ತೋರ್ಸ್ಕೊಳಕ್ಕಾಗಲ್ಲ. ಒಂದು ವಿಡಿಯೋ ಅಂತ ಬಂದಾಗ ಏನು ಮಾಡಬೇಕು, ಅಲ್ಲಿ ನಾವೇನು ನಗ್ನಗ್ತಾನೆ ಮಾತಾಡಬೇಕು. ವೈಯಕ್ತಿಕ ಕಷ್ಟಗಳ ಹೇಳ್ಕೊಂಡ್ರು ಏನೋ ಅದು ನಾವೇ ಅನುಭವಿಸ್ಬೇಕು. ಈಗ ಒಬ್ಬನ ಕಾಲಿಗೆ ಏನಾರು ಪೆಟ್ಟಾಗಿರುತ್ತೆ ಅನ್ಕೊಳ್ಳಿ, ಆ ಪೆಟ್ಟಾಗಿರೋನ್ಗೆ ನಾವು ಸಾವಿರ ಜನ ಹೋಗಿ ಅಯ್ಯೋ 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 ಅಂತ ಅನ್ಕೋಬೋದು. ಆದರೆ ಆ ನೋವು ಅನುಭವಿಸೋನು ಆ ವ್ಯಕ್ತಿನೇ. ಹಾಗೆ ಈಗ ನೋಡಿ, ಇಲ್ಲಿ ಈಗ ಕಬ್ಬನ್ ಗದ್ದೆ, ಕಬ್ಬು ಕಡಿಸಿ ಆಲೆ ಹತ್ತತ್ರ ಒಂದು ತಿಂಗಳು ಮೇಲಾಗೈತೆ. ಇದನ್ನು ರೋಟ್ರಿ ಹೊಡಿಸಿಲ್ಲ. ಇಲ್ಲೊಂದು 15 ಕುಂಟೆ ಐತೆ, ಇನ್ನೊಂದು ಒಂದು 15 ಕುಂಟೆ ಐತೆ, ರೋಟ್ರಿ ಹೊಡಿಸಿಲ್ಲ. ರೋಟ್ರಿ ಹೊಡಿಸೋಕ್ಕೆ ಇಲ್ಲಿ ಪೈಪ್ ಕಲೆಕ್ಷನ್ ಐತೆ. ಪೈಪ್ ಕಲೆಕ್ಷನ್ನ ಎತ್ತಬೇಕು, ಈ ಪೈಪ್ ಎತ್ತಬೇಕು. ಆಮೇಲೆ ಅಲ್ಲಿ ನಾವು ಇದು ಕೊಟ್ಟಿರ್ತೀವಲ್ಲ, ಡ್ರಿಪ್ ಮಾಡಿರ್ತೀವಲ್ಲ, ಆ ಡ್ರಿಪ್ಪೆಲ್ಲನೇ ಪೈಪ್ ಬಿಚ್ಚಿ ಪೈಪ್ ಎತ್ತಿ. ಈಗ ಹೇಳ್ಬೋದು ಅವರು ಟ್ಯಾಕ್ಟ್ರನ್ನವ್ರಿಗೆ ಹೇಳ್ಬೋದು, ಬಂದ್ಬಿಟ್ಟು ಇಲ್ಲಿ ಹೋಗ್ಬಿಟ್ಟು ಹಂಗೆ ಹೊಲ ಉತ್ಬಿಡು ಅಂತ.
ಎತ್ತೋರು ಈ ಪೈಪೆಲ್ಲ ನೆತ್ಕೊಡೋಕ್ಕೆ ನಾವು ಒಬ್ಬರು ಬರಲೇಬೇಕಾ? ಇನ್ನು ಮನೆ ತಾವು ಕೆಲಸ ಇರ್ತವೆ. ಈಗ ನೆನ್ನೆ ಇಲ್ಲ ಆಸ್ಪತ್ರೆ ಸುತ್ಕೊಂಡು ಆಸ್ಪತ್ರೆ ಮಾತ್ರೆಗಳು ತಗೊಬಂದಿದ್ದೀನ. ನಾನು ಡೈಲಿ ಮಾತ್ರೆ ನುಂಗ್ತಾ ಇದ್ದೀನಿ. ಕಷ್ಟಗಳು ಭಯಂಕರ ಇರ್ತವೆ, ಬಟ್ ಹೇಳ್ಕೊಳಕ್ಕಾಗಲ್ಲ. ಈಗ ಚೆಂಡು ಹೂಗೆ ಇದಕ್ಕೆ ಬಂಡವಾಳ ಎಷ್ಟಾಗ್ತೆ? <clears throat> ಬರೀ ಪೈರ್ಗೆಯ 5,500 ಬರೀ ಪೈರ್ಗೆ ಆಗದೆ. ಒಂದು ಕುಯ್ಲು ಕಿತ್ತಿರೋದು, ಇದು ಹೂವು ಕಿತ್ತಿರೋದು ಒಂದು ಕುಯ್ಲು 5,500 ಬರೀ ಪೈರಿನ ದುಡ್ಡು ಮಾತ್ರ ಎತ್ತೀವ್ನಿ. ಇನ್ನು ಇದಕ್ಕೆ ಮಾಡಿರೋ ಖರ್ಚು ಒಂದು ಔಷಧಿ ಆಗಿರ್ಬೋದು, ಇನ್ನು ಲೇಬರ್ಸ್ ಚಾರ್ಜ್ ಆಗಿರ್ಬೋದು, ಇದು ಕೂಲಿ ಅದ್ರದ್ದು ಇನ್ನೂ ಖರ್ಚೆತ್ತಿಲ್ಲ, ರೈಟ್ ಇಲ್ಲ. ಒಂದು ಸಲ ಒಂದು ದಿನ ಏನೋ 70 ರೂಪಾಯಿ ಹೋಯ್ತು, ಒಂದು 4,000 ಆಯಿತು. ಇನ್ನೊಂದು ದಿನ ತಗೊಂಡೋದೆ, ಅದಕ್ಕಿಂತ ಜಾಸ್ತಿಯಾ ಅಲ್ಲಿ ಆಗಲಿಲ್ಲ. ಬರೀ 30 20 ಹಿಂಗೆ ಕೇಳ್ತಿರು, ತಗೊಂಬಂದು ಚನ್ನಪಟ್ಟಣಕ್ಕೆ ಹಾಕಿ ಪೈರನ್ ದುಡ್ಡು ಎತ್ತೆ ಹೆಂಗೋ ಪೈರನ್ ದುಡ್ಡು ಎತ್ತೀವಿ ಅಷ್ಟೇ. ಇನ್ನು ಎಷ್ಟು ಬರ್ತದೆ ಗೊತ್ತಾ? ಬರೀ 30-40 ರೂಪಾಯಿ ನಂಗೆ ಹೋದ್ರೂ ಒಳ್ಳೆ ದುಡ್ಡು ಆಯ್ತದೆ. ಇತ್ತಾಗೆ ಆರಂಭನ ಒಂದು ಆರಂಭ ಮಾಡ್ತೀನಿ ಅಂತಂದಮೇಲೆ ಆರಂಭನೇ ಮಾಡ್ಕೊಂಡು ಹೋಗಬೇಕು. ಆ ಕಡೆ ಈ ಕಡೆ ಬೇರೆ ದಿಗ್ಲುಗಳು ಇರಬಾರ್ದು. ಇಲ್ವಾ ಇತ್ತಾಗೆ ನಾನು ಎಲ್ಲ ಮೇಂಟೈನ್ ಮಾಡಬೇಕಲ್ಲ, ಒಂದು ಫ್ಯಾಮಿಲಿ, ಇನ್ನೊಂದು ಜವಾಬ್ದಾರಿ, ಮನೆ ಕಟ್ಟಿಸ್ತಾರ ಜವಾಬ್ದಾರಿ. ಅದಕ್ಕೆ ಅವರು ಒಡ್ಡಾಡಿಸ್ತಾ ಇರ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ದುಡ್ಡು ಹೆಂಗೆ ಒದಗಿಸೋದು ಅನ್ನೋ ಯೋಚನೆಗಳು ತಲೆಯಲ್ಲಿ ಓಡ್ತಾ ಇರ್ತವೆ. ಈಗ ಹೂವಿನ ಗಿಡದಲ್ಲಿ ಇನ್ನೂ ಲಾಭ ಮಾಡ್ಬೋದು. ಒಂದು 36 ಹೋದರೆ ನೀರು ಹಾಯ್ಸ್ಕೊಂಡು ನೀಟಾಗಿ ಔಷಧಿ ಹೊಡ್ಕೊಂಡು ಕಿತ್ತಿ ಆಳು ಮಾಡ್ಕೊಂಡು ಕಿತ್ಕೊಂಡು, ಆಳಿಲ್ಲ ಅಂದರೆ ನಾವೇ ಕೀಳಬೇಕು, ಔಷಧಿ ನಾವೇ ಹೊಡಿಬೇಕು. ಇದೆಲ್ಲ ನೀವು ಆಳುಗಳು ಲೇಬರ್ ಸಿಗಲ್ಲ, ಇವೆಲ್ಲ ಕಷ್ಟಗಳಿರ್ತವೆ ನಿಜವಾಗ್ಲೂ. ಅಂದರೆ ನಾವು ಅನ್ಕೋಬೋದು ಒಬ್ಬರು ಹ್ಯಾಪಿಯಾಗಿ ಇದ್ದಾರೆ, ಚೆನ್ನಾಗಿದ್ದಾರೆ, ಇದ್ದರೆ ಅವ್ರ ಥರ ಇರ್ಬೋದು ಅಂತ. ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸಂಸಾರ ಅಂತ ಅಂದಮೇಲೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಕಷ್ಟಗಳು ಇದ್ದೇ ಇರ್ತವೆ. ಇವತ್ತು ಆಲ್ಮೋಸ್ಟ್ ಒಂದು ಕಾಮೆಂಟ್ಗಳಿಗೆ ರಿಪ್ಲೈ ಮಾಡೋ ಒಂದು ವಿಡಿಯೋನೇ ಮಾಡ್ತೀನಿ. ಆಮೇಲೆ ಇನ್ನೊರು ವಾಸಿ ಅನ್ನಲ್ಲ, ಅದೇ ನಮಗೆ ಇಂಗ್ಲೀಷ್ ಓದೋಕ್ಕೆ ಬರೀಕಿಲ್ಲ, ಅಲ್ಲಿ ಸ್ಕ್ರೀನ್ ಶಾಟಲ್ಲಿ ಹಾಕ್ಬಿಡ್ತೀನಿ. ನಿಮ್ಮ ಇಬ್ಬರು ಜೋಡಿ ಚಂದ, ಇಬ್ಬರು ಬೇರೆ ಬೇರೆ ವ್ಯಕ್ತಿತ್ವ, ಶೇ is very innocent. ಅದು ನನಗೆ ಗೊತ್ತು, ಇನ್ನೋಸೆಂಟೇ, ಓಕೆ ಒಪ್ಕೋತೀನಿ. ಬಟ್ಟು ಜೀವನ ಅಂತ ಬಂದಾಗ ಯಾವ ಥರ ಇರುತ್ತೆ ಮನೆಗಳಲ್ಲಿ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಇರ್ತದೆ. ಅದು ನನಗೆ ಮಾತ್ರ ಗೊತ್ತು. ಓಕೆ, ಧನ್ಯವಾದಗಳು ನಿಮಗೆ. ಕೆಂಪಣ್ಣ, ನಮ್ಮ ಕಡೆ ಮಳೆ ಹೆಚ್ಚಾಗಿ ಬರಗಾಲ ಬಂದಿದೆ ಅಣ್ಣ. ಕಡೆ ಮಳೆ ಹೆಚ್ಚಾಗಿ ಬರಗಾಲ, ಅದೇನೋ ಅರ್ಥನೇ ಆಗ್ತಾ ಇಲ್ವಲ್ಲ. ಕೆಂಪಣ್ಣ, ನಮ್ಮ ಕಡೆ ಮಳೆ ಹೆಚ್ಚಾಗಿ ಬರಗಾಲ ಬಂದಿದೆ ಅಂದ್ರೆ ಮಳೆ ಇಲ್ಲ ಈ ವರ್ಷ. ನಿಜ ಹೇಳ್ತಾವನಿ, ಈ ವರ್ಷದಷ್ಟು ಯಾವ ವರ್ಷನೂ ನಾನು ಕಂಡಂಗೆ 2001ರಲ್ಲೇನೋ ಆಗಿತ್ತು ಅನ್ಕೋತೀನಿ. 2000, 2001ರಲ್ಲೇನೋ ಹಿಂಗೆ ಒಂದು 2-3 ವರ್ಷ ಮಳೆ ಊದಿರ್ಲಿಲ್ಲ. ಅದು ಬಿಟ್ಟರೆ ಈಗಲೇ ಈ ವರ್ಷನೇ ಹಳ್ಳ ಕೊಳ್ಳ ಬರುವಂಗಂತೂ ಮಳೆ ಊದೇ ಇಲ್ಲ. ಎಲ್ಲ ಒಂದು ಸಾಲ್ದ್ರಾಗಿನೂ ಬೆಳೆಯೋಕ್ಕಾಗಲ್ಲ, ಸಾಲ್ದ್ರಾಗಿರಲಿ ಒಂದು ಉಳ್ಳಿ ಬುಡನೂ ಬೆಳೆಯೋಕ್ಕಾಗಲ್ಲ. ಮುನಿರಾಜು ಅಣ್ಣ, ನಮ್ಮ ಕಡೆ ಬೇಡ ಅಂದರೂ ಮಳೆ ಮಳೆ ಅದು ಬೇಕಾ ಅಣ್ಣ, ಮಳೆ ಅಣ್ಣ, ನೀವು ಮತ್ತೆ ಅತ್ತಿಗೆನ ನೋಡೋದೇ ಒಂದು ಖುಷಿ, ಯಾವಾಗಲೂ ಹೀಗೆ ಖುಷಿಯಾಗಿರಿ ಅಣ್ಣ. ಧನ್ಯವಾದಗಳು ಬ್ರದರ್.
ಯಶೋಧ, ಕೆಂಪಣ್ಣ ನಾವು ನಿಮ್ಮ ರಾಮನಗರ ವಿಡಿಯೋ ನೋಡಿದೆವು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಣ್ಣ. ಧನ್ಯವಾದಗಳು ಕನಕ. ಆಯ್ ಕೆಂಪಣ್ಣ, ಭಾಳ ಪುಣ್ಯ ಮಾಡಿದ್ರಿ ನೀವು ನಮ್ಮ ಸಹೋದರಿ ಪವನ ಪಡೆಯೋಕೆ. ಧನ್ಯವಾದಗಳು, ಧನ್ಯವಾದಗಳು. 7 ವರ್ಷ ಕೆಲಸ ಮಾಡಿದೆ, ಕಬ್ಬಿಣ ಕೆಲಸ ಮಾಡ್ತಾ ಇದ್ದೆ, ತುಂಬ ಕಷ್ಟ. ಸಂಬಳ 15,500. ಇವಾಗ ಕೆಲಸ ಬಿಟ್ಟು ಮನೆಯಲ್ಲಿ ಇದ್ದೀನಿ. ಬೆಂಗಳೂರು ಜೀವನ ತುಂಬ ಕಷ್ಟ ಅಣ್ಣ. ಪುಷ್ಪ, ಬೆಂಗಳೂರು ಜೀವನ ನಾನು ಸುಮಾರು ಒಂದು 8 ವರ್ಷ ಪ್ಲಸ್ 1 ವರ್ಷ 9 ವರ್ಷ ಅನುಭವಿಸಿದ್ದೀನಿ. ಕಮ್ಮಿ ಅಂದರೂ ಬೆಂಗಳೂರಲ್ಲಿ ಒಂದು 25 ಕಡೆ ವರ್ಕ್ ಮಾಡಿದ್ದೀನಿ, ಒಂದು 25-26 ಕಡೆ ವರ್ಕ್ ಮಾಡಿದ್ದೀನಿ. ಕಷ್ಟ ಅಂದ್ರೇನು ಸಿಕ್ಕಾಪಟ್ಟೆ ಕಷ್ಟ ಐತೆ. ಬ್ಯಾಚುಲರ್ ಲೈಫು ಒಂಥರ ಹೆಂಗೋ ನಡೆದೋಗುತ್ತೆ, ಚೆನ್ನಾಗಿರ್ತದೆ. ಆದರೂ ಫ್ಯಾಮಿಲಿ ಮಕ್ಕಳು ಮರಿ ಆದಮೇಲಂತೂ ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂದರೆ ಅದಕ್ಕೆ ತಕ್ಕಂತೆ ಆದಾಯ ಬರ್ತಾಯಿದ್ರು ಮಾತ್ರನೇ, ಇಲ್ಲ ಅಂತಂದ್ರಂತೂ ಸಿಕ್ಕಾಪಟ್ಟೆ ಕಷ್ಟ ಐತೆ ಬೆಂಗಳೂರು ಜೀವನ. ನಾವು ತುಂಬ ಅನುಭವಿಸಿದ್ದೀವಿ. ನಾವು 2003ನೇ ಇಸ್ವಿಲಿ ಹೋಗಿದ್ದು. 2003ನೇ ಇಸ್ವಿಲಿ ಹೋಗಿ ನಮ್ಮ ಅಕ್ಕ ತಂಗಿಯರೆಲ್ಲ ಮದುವೆಯಾಗಿ, ಆಮೇಲೆ ನಮ್ಮ ಅಲ್ಲಿಂದ ಬೆಂಗಳೂರು ಬಿಟ್ಟು ಬಂದಮೇಲೆ ನಮ್ಮ ಮದುವೆಯಾಗಿ ಜೀವನ ಪೂರ್ತಿ ನಾವು ನೋಡ್ತಾ ಇದ್ದೀವಿ. ಜೀವನ ಯಾವ ಥರ ಎಲ್ಲ ಏನೆಲ್ಲ ಕಷ್ಟಗಳು ಬರ್ತಾ ಇರ್ತವೆ ಅಂತ ಅನುಭವಿಸ್ತಾ ಇದ್ದೀನಿ. Thank you, thank you. Mohan, Kempanna ನಿನ್ನ ಲಾಗ್ಸ್ ನೋಡೋಕ್ಕೆ ಕಾಯ್ತಾ ಇರ್ತೀನಿ, ಲವ್ ಫ್ರಮ್ ಕಗ್ಗಲಿಪುರ. ಧನ್ಯವಾದಗಳು, ಧನ್ಯವಾದಗಳು ಬ್ರದರ್, ಧನ್ಯವಾದಗಳು. ಆಮೇಲೆ ಇನ್ನೊಬ್ಬರು ಇಂಪಾರ್ಟೆಂಟಾಗಿ ನನ್ನ ಕಾಮೆಂಟ ಓದಲೇಬೇಕು ಅಂತ ಮಾಡಿದ್ದಾರೆ. ಈ ಥರ ಇಬ್ಬನಿ ಬಿದ್ದರೆ ಮಳೆ ಸಂಭವವು ಸಂಭವಿಸುತ್ತೆ, ಬರುವುದಕ್ಕೂ ಸಂಭವ ಇರುತ್ತದೆ ಕೆಂಪಣ್ಣ. ಹೌದು, ಕೆಲವೊಂದು ಸಲ ಬರುತ್ತೆ, ಕೆಲವೊಂದು ಸಲ ಬರಲ್ಲ. ಮಳೆ ಇಬ್ಬನಿ ಬಿದ್ದಷ್ಟು ಕೆಲವೊಂದು ಕಡೆ ಬರುತ್ತೆ, ಕೆಲವೊಂದು ಸಲ ಬರಲ್ಲ. ಧನ್ಯವಾದಗಳು. ಯಸು ಅವರು ಕಮೆಂಟ್ ಮಾಡೋರೆ, ಮುಂದಿನ ವೀಡಿಯೋದಲ್ಲಿ ನಮ್ಮ ಹೆಸರು ಹೇಳಿ, ನಮಗೆ ಖುಷಿಯಾಗುತ್ತೆ. ಚೈತನ್ಯ, ಲಕ್ಷ್ಮೀಕಾಂತಯ್ಯ, ಮೇಘನ, ಗಗನ, ಪ್ಲೀಸ್ ಅಣ್ಣ. ಹೇಳಿದ್ದೀನಿ ಕಣಪ್ಪ, ಯಸು ಅಂದ್ರೆ ಹುಡುಗನ ಹುಡುಗಿನ ಗೊತ್ತಿಲ್ಲ, ಬಟ್ ಹೇಳಿದ್ದೀನಿ. Thank you, thank you. ಮತ್ತು ನಮ್ಮ ಮಂಡ್ಯದಲ್ಲೂ, ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ. ಒಂದು ಈ ಪಾಂಡವಪುರ ಕುಂತಿಬೆಟ್ಟ ಆಗಿರ್ಬೋದು, ಈಗ ಕೆರೆತಣ್ಣೂರು, ಇನ್ನು ಅಂದರೆ ಬೇಕಾದಷ್ಟವೆ ಇಲ್ಲಿ ಅಕ್ಕಪಕ್ಕ. ನಾನು ಹೇಳ್ತಾ ಇರುವಂಥದ್ದು ಒಂದು <clears throat> ಕೆರೆತಣ್ಣೂರು ಬಗ್ಗೆ ಅಲ್ಲೇ ವೀಡಿಯೋಸ್ ಮಾಡಿದ್ದೀನಿ, ಕುಂತಿ ಬೆಟ್ಟದ ಬಗ್ಗೆ ಅಲ್ಲೆಲ್ಲ ಮಾಡಬೇಕು. ಅಲ್ಲೆಲ್ಲ ಮಾಡಬೇಕು ಅಂತಂದರೆ ಇಬ್ಬರು ಜೊತೆಗೆ ಇರಲೇಬೇಕು, ಒಬ್ಬರ ಕ್ಯಾಮ್ರಾ ಹಿಡಿಯೋರು ಇರಬೇಕು. ಅದನ್ನು ಎಡಿಟ್ ಎಲ್ಲ ನಾವೇ ಮಾಡ್ತೀವಿ. ಒಂದು ಸಪೋರ್ಟ್ಗಾರು ಒಬ್ಬರು ಸಿಂಪಲಾಗಾರು ಸುಮ್ಮನೆ ಒಬ್ಬರು ಬರಬೇಕು. ಆಮೇಲೆ ಒಂದು ನಾವು ಯಾವುದೇ ಪ್ಲೇಸ್ ಬಗ್ಗೆ ತಿಳಿಸ್ಬೇಕು ನಿಮಗೆ ಮಾಹಿತಿನ ಅಂತಂದರೆ ಅದ್ರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು. ತಿಳ್ಕೊಳ್ದೆ ನಾವು ಏನೂ ಹೇಳೋಕ್ಕಾಗಲ್ಲ. ಅವೆಲ್ಲನೇ ಮಾಡಬೇಕು ಅಂತಂದರೆ ಇಲ್ಲಿ ಕೆಲಸ ಕಾರ್ಯಗಳು ಯಾವುದು ಇರಬಾರ್ದು. ಒಂದು ಬರೀ ವೀಡಿಯೋ ಕ್ರಿಯೇಟರೇ ಆಗಿರಬೇಕು. ಕೆಲವರು ಬೆಳಿಗ್ಗೆ ಎದ್ರೆ ಸಾಕು, ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಇನ್ನೇನು ಅವ್ರಿಗೆ ಮಾಮೂಲಿ ವರ್ಕ್ ಏನಿರಲ್ಲ. ಹಿಂಗೆ ಏನೋ ಗದ್ದೆ ತಕ್ಕ ಹೋಗಬೇಕು ಅನ್ನೋದಾಗಲಿ ಮತ್ತೊಂದು ಯಾವುದೋ ಇದಾಗಲಿ ಏನಿರಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ವೀಡಿಯೋ ಮಾಡ್ಕೊಂಡೇ ಇರ್ತಾರೆ. ಇನ್ನು ಕೆಲವರು ಆ ಥರ ಹಿಂಗೆ ವ್ಯವಸಾಯನೋ ಮತ್ತೊಂದು ಏನೋ ಆಫೀಸ್ ವರ್ಕೋ ಏನೋ ಮಾಡಿಕೊಂಡು ಎರಡನ್ನೂ ಮೇಂಟೈನ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡೇ ಹೋಗ್ತಾ ಇರ್ತಾರೆ. ಈ ಥರನೂ ಇರುತ್ತೆ. ಆ ಥರ ಪ್ಲೇಸ್ಗಳು ತೋರಿಸ್ಬೇಕು ಅಂತ ಆಸೆ ಐತೆ. ಒಂದೊಂದು ಕೆಲವೊಂದು ಊರುಗಳೆಲ್ಲ ಒಂದೊಂದು ಇತಿಹಾಸದ ಬಗ್ಗೆ ಎಲ್ಲ ಇರ್ತವೆ, ಅವೆಲ್ಲ ತಿಳಿಸ್ಬೇಕು ಅಂತ ಆಸೆ ಐತೆ. ಆಮೇಲೆ ಸಖತ್ತಾಗಿ ವ್ಯವಸಾಯ ಮಾಡಿರ್ತಾರೆ, ಒಂದು 2 ಎಕರೆ 3 ಎಕರೆ 4 ಎಕರೆ ಹಂಗೆ ಅಂಥ ಕಡೆ ಎಲ್ಲ ಹೋಗಿ ಏನು ಖರ್ಚು ಮಾಡಿದ್ದೀರಾ, ಯಾವ ಔಷಧಿ ಹೊಡಿತಾ ಇದ್ದೀರಾ, ಅದೆಲ್ಲ ತಿಳ್ಕೊಂಡು ಎಷ್ಟು ಸಾವಿರ ಪೈರು ನೆಟ್ಟಿದ್ದೀರಾ ಎಲ್ಲ ತಿಳ್ಕೊಂಡು ವೀಡಿಯೋ ಮಾಡಬೇಕು ಅಂತ ಆಸೆ ಇರುತ್ತೆ. ಬಟ್ ನಮ್ಮ ಸಮಯದ ಕೊರತೆಯಿಂದಾಗಿ ಅವೆಲ್ಲನೇ ಮಾಡೋಕ್ಕಾಗ್ತಾಯಿಲ್ಲ. ಅವೆಲ್ಲ ಮಾಡಬೇಕು ಅಂತಂದರೆ ಈ ಸ್ವಲ್ಪ ಈ ಮನೆ ಒಂದು ಸ್ವಲ್ಪ ಫಿನಿಶಿಂಗ್ ಹಂತಕ್ಕೆ ಬರಬೇಕು. ಎಲ್ಲ ಕಡೆ ಮೈಂಡು ಎಲ್ಲ ಕಡೆ ಡೈವರ್ಟ್ ಆಯ್ತಾ ಆದಾಗ ಏನಾಗುತ್ತೆ ಅಂತಂದರೆ, ಈಗ ಮಾತ್ರೆ ನುಂಗ್ತಾವನಿಲ್ಲ, ಆ ಉದ್ದೇಶಕ್ಕೆ ಮಾತ್ರೆ ನುಂಗ್ತಾ ಇರೋದು, ಆ ಥರ ಆಗೋಗುತ್ತೆ. ಎಲ್ಲ ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ಇನ್ನೊಂದು 10,000 ಆದರೆ ಈ ಭೂಮಿಲಿ ಈಗ ಏನು ಬಂಡವಾಳ ಹಾಕಿದೆ, ಇದು ಲಾಭ ಎತ್ತಂಗೆ, ಇದು ಖರ್ಚೆತ್ತಂಗೆ, ಲಾಭ ಅಂತೂ ಅಲ್ಲ ಖರ್ಚೆತ್ತಂಗೆ. ಈಗ ನಾವು ಕಬ್ಬಿನ ಕೂಳೆ ಏನು ತೋರಿದೆ ಅದು 15 1 15 30 ಕುಂಟೆ ಇದೆ. ಅವೆಲ್ಲ ನೀಟಾಗಿ ರೋಟ್ರಿ ಹೊಡಿಸ್ಕೊಂಡು ಹೊಲನ ಬರೀ ರೆಡಿ ಮಾಡೋಕ್ಕೆ ಅದಕ್ಕೊಂದು 5,000 ಬೇಕು. ಈ ಭೂಮಿಗೆ ಏನಾಗುತ್ತೆ ಅಂತಂದರೆ, ನಾವು ದುಡ್ಡ ಬಂಡವಾಳ ಹಾಕಿದಾಗ ಬಂಡವಾಳ ಹಾಕಿರೋದು ಎತ್ತಿದ್ರೆ ಸಾಕು ಅನಿಸ್ತದೆ. ರೈಟ್ ಬಿದ್ದೋಗ್ಬಿಟ್ಟಾಗ ಬಂಡವಾಳ ಹಾಕಿರೋ ದುಡ್ಡು ಎತ್ತಿದ್ರೆ ಸಾಕು ಅನಿಸ್ಬಿಡ್ತದೆ. ಒಂದು ವ್ಯವಸಾಯ ಅನ್ನೋದು ಒಂಥರ ಬಿಸ್ನೆಸ್ ಥರನೇ. ಇಲ್ಲಿ ಲಕ್ಷ ಲಕ್ಷ ಹಾಕಿದ್ರು ಕೆಲವ್ರಿಗೆ ಅದು ಲಾಭದಾಯಕ ಆಯ್ತದೆ, ಸಂಪಾದನೆ ಮಾಡ್ತಾರೆ. ಇನ್ನು ಕೆಲವ್ರಿಗೆ ಆಗೋದೇ ಇಲ್ಲ. ಯಾವುದೇ ಬೆಳೆ ಮಾಡಿದ್ರು ಲಾಸ್ ಆಗಿ ಆಗಿ ಎಷ್ಟೋ ಜನ ಸಿಟಿ ಕಡೆ ಹೊಂಟೋಗ್ಬಿಟ್ಟಿರೋ ಉದಾಹರಣೆಗಳು ತುಂಬ ಅವೆ. ಆಮೇಲೆ ವೀಡಿಯೋ ನೋಡ್ಬಿಟ್ಟು ಯಾವ ಥರ ಬೇಕಾದ್ರೂ ಮನ್ಸ ಅಂತ ಅಂದಮೇಲೆ ಯಾವ ಥರ ಬೇಕಾದ್ರೂ ಅನ್ಕೋಬೋದಲ್ವ. ಈಗ ವೀಡಿಯೋ ಮಾಡೋ ಬದಲು ಅದೇ ಸಮಯನ ವ್ಯವಸಾಯದ ಕಡೆ ಗಮನ ಕೊಡ್ಬೋದಾಯ್ತಲ್ವ ಅಂತ ಥಿಂಕ್ ಮಾಡೋರು ಇರ್ತಾರೆ. ಅಂದರೆ ಔಷಧಿ ಹೊಡಿಬೋದಾಯ್ತು, ಇಲ್ಲ ಹೂ ಕೀಳ್ಬೋದಾಯ್ತು ಅಂತೆಲ್ಲ. ಅಂದರೆ ಹೂವು ಇನ್ನೂ ಅರಳಬೇಕು ಕೀಳೋಕ್ಕೆ. ಅಲ್ಲಿ ಮನೆ 2 ದಿನದಿಂದ ಪೇಂಟ್ ಹೊಡಿತಾವನೆ, ಅದು ಮುಗ್ದಿಲ್ಲ. ಇವತ್ತೆಲ್ಲ ಇನ್ನೂ ಅದು ಉಜ್ಜಬೇಕು, ಎಲ್ಲ ರೆಸ್ಟ್ ಹಿಡ್ದಂಗೆ ಆಗ್ಬಿಟ್ಟೈತೆ ಕಬ್ಬಣ. ಅದೆಲ್ಲ ಉಜ್ಜಿ ಆಮೇಲೆ ಬಣ್ಣ ಹೊಡಿಬೇಕು. ಇವತ್ತಿಗೆ ಮೋಸ್ಟ್ಲಿ ಫಿನಿಶ್ ಆಗ್ಬೋದೇನೋ ಅನ್ಕೋತೀನಿ. ಬಣ್ಣ ಹೊಡಿತಾವನೆ. ಔಷಧಿನಾರು ಹೊಡಿಬೋದಾಯ್ತು ಅಂತ ಅನ್ಕೋಬೋದು ಬೇಕಾದರೆ. ಔಷಧಿ ಹೊಡಿಯೋಕ್ಕೆ ಕರೆಂಟು ನಮ್ಮದು ಟೈಮಿಂಗ್ಸ್ ಕರೆಂಟು ಯಾವಾಗ ಬೇಕು ಆವಾಗ ಅಲ್ಲ. ಅದು ಕೆಲವೊಂದು ದಿನ 9 ಗಂಟೆಗೆ ಬರ್ತದೆ, ಕೆಲವೊಂದು ದಿನ 12 ಗಂಟೆ, ಇನ್ನು ಕೆಲವೊಂದು ದಿನ 2 ಗಂಟೆಗೆ. ಈ ಥರ ಟೈಮಿಂಗ್ಸ್ ಕರೆಂಟು. ಟೈಮಿಂಗ್ಸ್ ಕರೆಂಟಲ್ಲಿ ಅದು ಕರೆಂಟ್ ಇದ್ದಾಗಲೇ ಬಂದು ಇಲ್ಲಿ, ಯಾಕೆಂತಂದರೆ ನೀರೇ ಇಲ್ಲ ಅಂತಂದರೆ ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ನೀರು ಹೊತ್ಕೊಬಂದು ಔಷಧಿ ಹೊಡಿಬೇಕಾಯ್ತದೆ. ಇಲ್ಲಿ ಆದರೆ ಇಲ್ಲೇ ಬಸ್ಕೊಂಡು ಇಲ್ಲೇ ಔಷಧಿ ಹೊಡಿಬೋದು. ಒಂದು 3 ಕ್ಯಾನ್ ಆದರೂ ಸಾಕು, ಹುಳಿನ ಔಷಧಿ 3 ಕ್ಯಾನ್ ಆದರೂ ಸಾಕು. ಈ ಥರ ಅಂದರೆ ಮನ್ಸ ಅಂದಮೇಲೆ ಮಾಮೂಲಿ ಸಹಜವಾಗಿ ನಾನು ಅಂತಲ್ಲ, ನಾನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಆ ಯೋಚನೆ ಆಲೋಚನೆಗಳನ್ನ ಯಾವ ರೀತಿ ಬೇಕಾದರೂ ಮಾಡ್ಬೋದು. ಇಷ್ಟೆಲ್ಲ ಈಗ ಒಂದು ಕಡೆ ಈಗ ಮಕ್ಳಿಗೆ ಹುಷಾರಿಲ್ಲ ಅಂದ್ಕೊಳ್ಳಿ, ಆಸ್ಪತ್ರೆ ಕಡೆ ಓಡೋಗ್ಬೇಕು. ಆಮೇಲೆ ನಮಗೂ ಜೀವ ಪುಕ್ಕ ಪುಕ್ಕ ಅಂತ ಇರ್ತದೆ. ಇನ್ನು ಮನೆ ಕಟ್ಟಿಸ್ತಾರೆ ಒಂದು ಜವಾಬ್ದಾರಿ, ಇತ್ತಾಗೆ ವ್ಯವಸಾಯ, ಇತ್ತಾಗೆ ಸೋಷಿಯಲ್ ಮೀಡಿಯಾ. ಆದರೂ ಇಷ್ಟೆಲ್ಲ ನಿಭಾಯಿಸೋದು ಒಂದು ಸ್ವಲ್ಪ ಕಷ್ಟ ಆದ್ರೂ, ಇಷ್ಟೆಲ್ಲ ಆದರೂ ನೀವು ಸೋಷಿಯಲ್ ಮೀಡಿಯಾ ಅವೆಲ್ಲ ಒಂದು ಭಾಗ ಆದರೆ ಸೋಷಿಯಲ್ ಮೀಡಿಯಾನೇ ಒಂದು ಭಾಗ. ಯಾಕೆಂದರೆ ಇದಕ್ಕೂ ಅಷ್ಟು ಒತ್ತು ಕೊಡಲೇಬೇಕು, ಒಂದು ವೀಡಿಯೋ ಮಾಡೋದಾಗಲಿ ಎಡಿಟಿಂಗ್ ಮಾಡೋದಾಗಲಿ. ಆದರೂ ಯಾಕೆ ಕಷ್ಟಪಡಬೇಕು, ವೀಡಿಯೋ ನಿಲ್ಲಿಸ್ಬಿಟ್ಟು ಆರಾಮಾಗಿ ಏನೋ ಆರಂಭ ಮಾಡ್ಕೊಂಡೆ ಇಲ್ಲ ಜವಾಬ್ದಾರಿ ಏನಾಯಿತೋ ಅದನ್ನು ನಿಭಾಯಿಸ್ಕೊಂಡು ಹೋಗ್ಬೋದಲ್ವ ಅಂತಲೂ ಕೇಳ್ಬೋದು. ಆದರೆ ಈ ಸೋಷಿಯಲ್ ಮೀಡಿಯಾದಿಂದನೂ ನಾನು ಅನ್ನ ತಿಂತಾವನೆ, ಆ ಉದ್ದೇಶಕ್ಕೋಸ್ಕರನಾದರೂ ಸೋಷಿಯಲ್ ಮೀಡಿಯಾ ಬಿಡೋಕ್ಕಾಗಲ್ಲ. ಈಗ ನೀವು ನಂಬಲ್ಲ, ಕಬ್ಬಿತ್ತು ನಮ್ಮದು ಕಬ್ಬು, ಈಗ ತೋರದ್ನಲ್ಲ ಕಬ್ಬಂಗದೆ ರೋಟ್ರಿ ಹೊಡಿಸ್ಬೇಕು ಅಂತ ಅಂದ್ಬಿಟ್ಟು 29 ಟನ್ ಆಯಿತು. 29 ಟನ್ಗೆ 3300 ಅಂದ್ಕೊಳ್ಳಿ. 3300ರಲ್ಲಿ 1300 ರೂಪಾಯಿ ಖರ್ಚೆ ತೆಗೆದುಬಿಡಿ, ಇನ್ನು 2000 ಉಳ್ಕತ್ತು. 29 ಅಂದರೆ 30 ಟನ್ನೇ ಹಾಕೊಳ್ಳಿ, 30 ಟನ್ಗೆ 60,000 ಆಯಿತು. ಎಷ್ಟಕ್ಕೆ? ಒಂದು ವರ್ಷಕ್ಕೆ 60,000 ರೂಪಾಯಿ ಕಬ್ಬಲಾಗಿದ್ದು. ಒಂದು ತಿಂಗಳಿಗೆ ಎಷ್ಟು ಬೇಕು? ಒಂದು ತಿಂಗಳಿಗೆ ಮನೆಗೆ ಎಂಥ ಬಡವ್ರ ಮನೆಗೂ ಒಂದು 10,000 ಬೇಕೇ ಬೇಕು. ಖರ್ಚಿಗೆ 10,000 ಬೇಕೇ ಬೇಕು. 10,000 ಅಂತಂದರೆ ಅದು 6 ತಿಂಗಳಿಗೆ ತೀರೋಯ್ತು. ಲೆಕ್ಕ ಹಾಕೊಳ್ಳಿ, ನಾನು ವರ್ಷಕ್ಕೆ ಮಾಡಿರೋ ಸಂಪಾದನೆ ಅಷ್ಟೇ. ಇಲ್ಲಿ ಸೌಂತಿ ಹಾಕಿದೆ, ಇದೇ ದಡಿ ಬೆಡ್ಗೆ ಸೌಂತಿ ಹಾಕಿದೆ, 50,000 ರೂಪಾಯಿ ಬಂಡವಾಳ ಹಾಕಿದೆ, 30,000 ಆಯಿತು, 20,000 ಹೋಯ್ತು. ಆ 60,000ದಲ್ಲಿ ಅದನ್ನು ಕಳೆದ್ರೆ ಇನ್ನು 40,000 ಉಳ್ಕತ್ತು. 40,000ದಲ್ಲಿ ಈಗ ರೋಟ್ರಿ ಪಾಟ್ರಿ ಅದಕ್ಕೆ ಬೆಳೆ ಕುಣಿಸ್ತೀನಿ ಅಂತಂದರೆ ಆ ದುಡ್ಡು ಅಲ್ಲಿಗೆ ತಿರೋಯ್ತದೆ. ಇನ್ನು ಜೀವನ ಯಾವ ಥರ ಇರುತ್ತೆ ಅದ ವಿಸ್ತಾರವಾಗಿ ನಿಮಗೆ ತಿಳಿಸ್ತಾ ಇರೋದು. ಏನಿದ್ರೂ ನಾವು ಇಲ್ಲಿ ಹಳ್ಳೀಲಿ ನಾವು ಒಂದು ರೇಂಜ್ಗೆ ಬದುಕ್ತಾವಿ ಅಂತ ತೋರಿಸ್ಕೋಬೇಕು ಅಂತಂದ್ರೂ ಸಂಪಾದನೆ ಮಾಡ್ತಾಯಿದ್ರೆ ಅಷ್ಟೇ. ಹೊಲ್ತವು ಕೆಲವರು ಹೊಲದಿಂದ ಸಂಪಾದನೆ ಮಾಡ್ತಾರೆ, ಇನ್ನು ಕೆಲವರು ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡು ಓಡಾಡ್ಕೊಂಡೇ ಸಂಪಾದನೆ ಮಾಡ್ತಾರೆ. ಅದೇ ಥರ ನಮ್ಮದು ಈ ಸೋಷಿಯಲ್ ಮೀಡಿಯಾ ಕೂಡ ಇದರಿಂದನೂ ಕೂಡ ನಾನು ಅನ್ನ ತಿಂತಾ ಇದ್ದೀನಿ. ಅದಕ್ಕೋಸ್ಕರ ನಾವು ಸೋಷಿಯಲ್ ಮೀಡಿಯಾನೂ ಬಿಡೋಕ್ಕಾಗಲ್ಲ. ಯೂಟ್ಯೂಬ್ ಬಂದು ಗೌರ್ಮೆಂಟ್ ಜಾಬ್ ಇದ್ದಂಗಂತೆ. ಬಟ್ ನನ್ನ ವೀಡಿಯೋಗಳೇನು ರೀಚ್ ಆಗ್ತಾಯಿಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ರೀಚ್ ಆಗ್ತಾಯಿಲ್ಲ. ಬಟ್ ಬೇಜಾರು ಇಲ್ಲ, ಸಾಕು, ಹೋದಷ್ಟೇ ಒಲೆ ಆದಷ್ಟೇ ಆರಂಭ ಅಂತ ಏನೋ ಹೇಳ್ತಾರಲ್ಲ ಹಂಗೆ, ಅವು ರೀಚ್ ಆದಷ್ಟೇ ಆಗಲಿ, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾ ಬಿಡೋಕ್ಕಾಗಲ್ಲ, ಯಾಕೆಂದರೆ ಇದರಿಂದಲೂ ಅನ್ನ ತಿಂತಾನೆ. ಯೂಟ್ಯೂಬ್ ಬಂದು ಅದೇ ಹೇಳ್ದಂಗೆ ಗೌರ್ಮೆಂಟ್ ಜಾಬ್ ಇದ್ದಂಗಂತಲೇ. ಇನ್ನು ಮಾಮೂಲಿ ಇನ್ಸ್ಟಾಗ್ರಾಮಲ್ಲಿ ಯಾರಿಗೂ ನಾಲ್ಕು ಆಣೆನೂ ಸಿಗೋಲ್ಲ. ಪ್ರಮೋಷನ್ ಸಿಕ್ಕಾಪಟ್ಟೆ ಪ್ರಮೋಷನ್ ಬರ್ತವೆ ನನಗೆ. ಒಂದು ವೀಡಿಯೋ ಮಾಡಿದ್ರೆ ಮಾಮೂಲಿ 8ರಿಂದ 5,000, 8,000 ಹಿಂಗೆಲ್ಲ 10,000ನೂ ತಗೋಬೋದು ಬೇಕಾದರೆ. ನಾನು ಆ ಕಡೆ ಎಲ್ಲನೇ ನಾನು ಏನು ಹೇಳೋದ್ನೋ ಎಲ್ಲನ ಬ್ಯಾಲೆನ್ಸ್ ಮಾಡೋದು ಸಿಕ್ಕಾಬಟ್ಟೆ ಕಷ್ಟ ಐತೆ, ಮಾಡೋಕ್ಕಾಗಲ್ಲ. ಮೈಂಡು ಸ್ವಲ್ಪ ತಲೆ ಕೆಟ್ಟೋದಂಗೆ ಆಗ್ಬಿಡ್ತದೆ. ಅದಕ್ಕೋಸ್ಕರ ಪ್ರಮೋಷನು ನಿಲ್ಲಿಸೇ ಬಿಟ್ಟಿದ್ದೀನಿ, ಪ್ರಮೋಷನ ನಿಲ್ಲಿಸ್ಬಿಟ್ಟಿದ್ದೀನಿ. ಮಾಮೂಲಿ ವೀಡಿಯೋ ಮಾಡ್ಕೊ ಹೋಗ್ತಾ ಇರೋದು. ಫೇಸ್ಬುಕ್ಕಲ್ಲಿ ಅರ್ನಿಂಗ್ ಐತೆ, ಯೂಟ್ಯೂಬಲ್ಲಿ ಅರ್ನಿಂಗ್ ಐತೆ. ಫೇಸ್ಬುಕ್ಕು ಪ್ರೈವೇಟ್ ಜಾಬ್ ಥರ ಆದರೆ ಯೂಟ್ಯೂಬ್ ಬಂದು ಗೌರ್ಮೆಂಟ್ ಜಾಬ್ ಥರ ಅಂತೆ. ಮಿನಿಮಮ್ ನಮಗೇನು ದೊಡ್ಡ ಆಸೆ ಇಲ್ಲ, ಇದರಿಂದ ಒಂದು ತಿಂಗಳಿಗೆ 1 ಲಕ್ಷ ಮಾಡಬೇಕು ಅಂತ. ಒಂದು 20-30 ಸಾವಿರ ಬಂದರೆ ಸಾಕು. ಬಟ್ ಆ ಮಟ್ಟಕ್ಕಾದ್ರೂ ವೀಡಿಯೋ ರೀಚ್ ಆದರೆ ಸಾಕು ಅನ್ನಿಸ್ತದೆ, ಬಟ್ ಆಗ್ತಾಯಿಲ್ಲ. ನೋಡೋಣ, ಪ್ರಯತ್ನ ಪಡ್ತಾನೆ ಇರೋದ. ಯಾವುದಾದ್ರೂ ಒಂದು ವೀಡಿಯೋನಾದರೂ 1 ಮಿಲಿಯನ್ನೋ ಇಲ್ಲ ಒಂದು 5 ಲಕ್ಷನೋ 2 ಲಕ್ಷ ಅಂತೂ ಒಂದು ದೇಕಿಲ್ಲ ಅನ್ಕೋತೀನಿ. 2 ಲಕ್ಷ, 3 ಲಕ್ಷ, 5 ಲಕ್ಷ ಮಿಲಿಯನ್ ಗಟ್ಟಲೆ ಹೊಂಟೋದ್ರಂತೂ. ಏಕೆಂತಂದರೆ ನನಗೆ ಇನ್ನು ಎಷ್ಟು ಅವಶ್ಯಕತೆ, ದುಡ್ಡಿನ ಅವಶ್ಯಕತೆ ಎಷ್ಟೈತೆ ಅಂತಂದರೆ ನಿಜವಾಗ್ಲೂ ಸತ್ಯ ಹೇಳ್ತೀನಿ. ಈಗ ನಮ್ಮ ಮನೆಗೆ ಕೆಲವ್ರು ಕೇಳಿದ್ದಾರೆ ಎಷ್ಟು ಖರ್ಚಾಗೈತೆ ಅಂತ. 12 ಲಕ್ಷ ಖರ್ಚಾಗೈತೆ. 12 ಲಕ್ಷ ಅಂತಂದರೆ ನಮ್ಮ ತಂದೆ ತಾಯಿ ಏನು ಮದುವೆ ಅವರ ಜೀವಮಾನದ ಸಂಪಾದನೆ, ನಮ್ಮ ಅಕ್ಕ ತಂಗಿಯರಿಬ್ಬರು ಅವ್ರಿಗೆ ಮದುವೆ ಪದವೆ ಮಾಡಿ ಅವ್ರ ಖರ್ಚು ಬಣತನ ಇವೆಲ್ಲ ಮಾಡಿ ಎಲ್ಲ ತೀರೋಗಿ ನಮ್ಮ ಹತ್ರ ನನ್ನ ರಿಯಲ್ ಕಾಸು ಅಂತ ನಮ್ಮ ಹತ್ರ <clears throat> ಮನೆ ಕಟ್ಟಬೇಕಾದ್ರೆ ಇದ್ದದ್ದು 6 ಲಕ್ಷ.
6 ಲಕ್ಷ ಈಗ 12 ಲಕ್ಷಕ್ಕೆ ಹೋಗಿ ನಿಂತದೆ. ಎಲ್ಲ ಸೋಲ್ಡ್ ಔಟು. ನಮ್ಮ ಗಂಡ ಹೆಂಡ್ತಿರವು ಬರೀ ಒಂದು 40 ಗ್ರಾಮ್ ಇದ್ದದ್ದು. ಗಂಡ ಹೆಂಡ್ತಿ ಇಬ್ಬರಿಂದ ಸೇರಿ ನಮ್ಮ ಹತ್ರ ಒಡವೆ ಅಂತ ಇದ್ದದ್ದೇ 40 ಗ್ರಾಮು, 43, 40 ಏನೋ ಅನ್ಕೋತೀನಿ. ಅದು 1,90,000 ರೂಪಾಯಿ ಕೊಟ್ಟಿರೋದು. 1,90,000 ರೂಪಾಯಿ ಅಂದರೆ ಅಡ ಇಕ್ತಾಗ ಇಷ್ಟಕ್ಕೆ ಬಂದು ನಿಂತದೆ. ಇನ್ನು ಮುಂದೆ ನನಗೆ ಬೇಕಾಗಿರೋ ಅಮೌಂಟು ಸತ್ಯ ಹೇಳ್ತೀನಿ, ಇನ್ನೂ 25 ಲಕ್ಷ 30 ಲಕ್ಷ ಗಂಟ ಬೇಕು. ಯಾಕೆಂತಂದರೆ ಆ ಮನೆ ಏನು ಫಿನಿಶಿಂಗ್ ಮಾಡಿ ಅದ್ರ ಪಕ್ಕದಲ್ಲಿ ಒಂದು ವಾರಪಾಕಿ ಥರ ಮಾಡಬೇಕು. ಎಮ್ಮೆದನ ಕಟಾಕಕ್ಕೆ, ಆಡು ಕುರಿ ಎಮ್ಮೆದನ ಹಳ್ಳಿ ಅಂತ ಅಂದಮೇಲೆ ಒಂದು ವಾರಪಾಕಿ ಇರಲೇಬೇಕು ಕಟಾಕಕ್ಕೆ, ಅದು ಸಪ್ರೇಟ್ ಮಾಡಬೇಕು. ಅದ್ರ ಇನ್ನು ಅದಕ್ಕೆಲ್ಲ ಮಾಮೂಲಿ ಗಾರೆ ಪಾರೆ ಮಣ್ಣು ಹೊಡಿಸೋದು ಇವೆಲ್ಲ ಲೆಕ್ಕ ಹಾಕಂದ್ರೆ ಇನ್ನೂ ಅಷ್ಟು ಬೇಕು ಅಂತ ಎದುರಿಸ್ತಾರೆ, ಅಷ್ಟು ಬೇಕು ಅಂತ. ಬಟ್ ಅದು ಎಷ್ಟೇ ಬೇಕಾಗಿರಲಿ ಅವೆಲ್ಲ ಅಲ್ಲಿ ಅಷ್ಟು ಕೇಳುತ್ತೆ ಅಂತ ಅಂದ್ಬಿಟ್ಟು ನಾವು ಸಾಲ ಮಾಡ್ಕೊಳಕ್ಕಾಗಲ್ಲ. ಏನಾದರೂ ಒಂದು ಮಾರಾಕಬೇಕಾಗುತ್ತೆ. ಏನನ್ನ ಮಾರಾಕ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮಗೆ ತೋರ್ತೀನಿ, ತಿಳಿಸ್ತೀನಿ ಖಂಡಿತ. ಪ್ರತಿ ವಿಷಯನೂ ಅಪ್ಡೇಟ್ ಮಾಡ್ತೀನಿ. ಇನ್ನು ಆ ಥರ ಏನಾದರೂ ಒಂದು ಮಾರಾಕುಟ್ಟೆ ಒಟ್ನಲ್ಲಿ ಅಲ್ಲಿ ಮಾಡಲೇಬೇಕು, ಅದು ಫಿನಿಶಿಂಗ್ ಮಾಡಲೇಬೇಕು, ಮಾಡ್ತೀನಿ ಖಂಡಿತ. ನಿಮ್ಮ ಪ್ರೀತಿ ಆಶೀರ್ವಾದ ಬೆಂಬಲ ಸದಾ ಇದೇ ಥರ ಇರಲಿ. ಧನ್ಯವಾದಗಳು.